ಇತ್ತೀಚಿನ ದಿನಗಳಲ್ಲಿ ಸಂಡೂರು, ತೋರಣಗಲ್ಲು ಹಾಗೂ ಕುಡುತಿನಿ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿ ಹೆಚ್ಚುತ್ತಿರುವ ಮೋಟಾರ್ ಸೈಕಲ್ ಕಳ್ಳತನ ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಿರುವ ಬಳ್ಳಾರಿ ಜಿಲ್ಲಾ ಪೊಲೀಸ್ ಇಲಾಖೆ ಪ್ರಕರಣಗಳ ಭೇದನೆಗೆ ವಿಶೇಷ ತನಿಖಾ ತಂಡವನ್ನು ರಚಿಸಿ ಯಶಸ್ವಿ ಕಾರ್ಯಾಚರಣೆ ನಡೆಸಿದೆ. ಜಿಲ್ಲಾ ಪೊಲೀಸ್ ಅಧೀಕ್ಷಕಿ ಡಾಕ್ಟರ್ ಶೋಭಾ ರಾಣಿ ವಿಜಿ ಐಪಿಎಸ್ ರವರ ಮಾರ್ಗದರ್ಶನದಲ್ಲಿ ಉಪವಿಭಾಗದ ಡಿವೈಎಸ್ಪಿ ಶ್ರೀ ಪ್ರಸಾದ್ ಗೋಖಲೆ ಹಾಗೂ ಸಂಡೂರು ವೃತ್ತ ನಿರೀಕ್ಷಕ ಶ್ರೀ ಮಹೇಶ್ ಗೌಡ ಅವರ ನೇತೃತ್ವದಲ್ಲಿ ಈ ತಂಡ ಕಾರ್ಯಾಚರಣೆ ನಡೆಸಿತು. ತೋರಣಗಲ್ಲು ಪಿಎಸ್ಐ ಶ್ರೀ ಡಾಕೇಶ್, ಸಂಡೂರು ಪಿಎಸ್ಐ ವೀರೇಶ್ ಮಾಳಶೆಟ್ಟಿ, ಚೋರನೂರು ಪಿಎಸ್ಐ ಶ್ರೀ ರೇವಣಸಿದ್ದಪ್ಪ ಮತ್ತು ಅಪರಾಧ ವಿಭಾಗದ ಸಿಬ್ಬಂದಿಯ ಶ್ರಮದಿಂದ ಈ ಯಶಸ್ಸು ದೊರೆತಿದೆ. ದಿನಾಂಕ 13 ಏಪ್ರಿಲ್ 2025ರಂದು ಬೆಳಗ್ಗೆ 10:10ಕ್ಕೆ ತೋರಣಗಲ್ಲು ಬೈಪಾಸ್ ಹತ್ತಿರ ಮೋಟಾರ್ ಸೈಕಲ್ಗಳನ್ನು ಮಾರಲು ಯತ್ನಿಸುತ್ತಿದ್ದ ಮೂರು ಆರೋಪಿತರು ತಿಪ್ಪೇಸ್ವಾಮಿ 34 ವರ್ಷ, ನಂದಿಹಳ್ಳಿ ಅಂಜಿ 32 ವರ್ಷ, ಲಕ್ಷ್ಮೀಪುರ ನಾಗರಾಜ್ 40 ವರ್ಷ, ಲಕ್ಷ್ಮೀಪುರ ಇವರನ್ನು ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದರು. ಮೊದಲು ವಶಪಡಿಸಲಾದ ಮೂರೂ ಮೋಟಾರ್ ಸೈಕಲ್ಗಳ ಪೈಕಿ ಎಲ್ಲವೂ ತೋರಣಗಲ್ಲು ಪೊಲೀಸ್ ಠಾಣೆಯ ಕಳ್ಳತನ ಪ್ರಕರಣಗಳಿಗೆ ಸಂಬಂಧಿಸಿದ್ದೆಂಬುದು ತಿಳಿಯಿತು. ಆರೋಪಿತರಿಂದ ಹೆಚ್ಚಿನ ವಿಚಾರಣೆಯ ಬಳಿಕ ಕಳೆದ 2-3 ವರ್ಷಗಳಲ್ಲಿ ಅವರು ಬಳ್ಳಾರಿ ಜಿಲ್ಲೆಯ ವಿವಿಧ ಠಾಣೆಗಳ ವ್ಯಾಪ್ತಿಯಲ್ಲಿ ಕಳ್ಳತನ ಮಾಡಿದ ಮೊತ್ತ 37 ಮೋಟಾರ್ ಸೈಕಲ್ಗಳನ್ನು ಬಚಾವಾತಿಗೆ ತಂದುಕೊಳ್ಳಲಾಗಿದೆ. ಕಳ್ಳತನ ಮಾಡಿದ ಕೆಲವು ವಾಹನಗಳನ್ನು ಸ್ನೇಹಿತರಿಗೆ ಮಾರಾಟ ಮಾಡಿದ್ದು, ದಾಖಲೆ ಪತ್ರಗಳನ್ನು ನೀಡುವುದಾಗಿ ಸುಳ್ಳು ಭರವಸೆ ನೀಡಿದ್ದರು. ಉಳಿದ ವಾಹನಗಳನ್ನು ತಮ್ಮ ಮನೆ ಹತ್ತಿರದ ಸ್ಥಳಗಳಲ್ಲಿ ಬಚ್ಚಿಟ್ಟಿದ್ದರು. ಪತ್ತೆ ಹಚ್ಚಲಾದ 37 ಮೋಟಾರ್ ಸೈಕಲ್ಗಳ ಮೌಲ್ಯ ಅಂದಾಜು 18,50,000 ಆಗಿರಬಹುದೆಂದು ಪೊಲೀಸರು ತಿಳಿಸಿದ್ದಾರೆ. ಈ ಯಶಸ್ವಿ ಕಾರ್ಯಾಚರಣೆಯು ಜಿಲ್ಲೆಯಲ್ಲಿ ಬೃಹತ್ ಮಟ್ಟದಲ್ಲಿ ನಡೆಯುತ್ತಿದ್ದ ಮೋಟಾರ್ ಸೈಕಲ್ ಕಳ್ಳತನ ಸರಣಿಗೆ ಕಡಿವಾಣ ಹಾಕಿದೆ. ಡಾಕ್ಟರ್ ಶೋಭಾ ರಾಣಿ ವಿಜೆ ಐಪಿಎಸ್ ರವರು ವಿಶೇಷ ತನಿಖಾ ತಂಡವನ್ನ ಅಧಿಕಾರಿಗಳ ಕಾರ್ಯವೈಖರಿಗೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
2025ರಂದು ಒಂದು ಖಚಿತ ಮಾಹಿತಿ ಮೇರೆಗೆ ನಮ್ಮ ಅಧಿಕಾರಿಗಳು ಪ್ರಸನ್ನ ಗೋಖಲೆ ಅವರ ನೇತೃತ್ವದಲ್ಲಿ ಮಹೇಶ್ ಗೌಡ ಹಾಗೂ ರಾಕೇಶ್ PSI, Veeresh, Revanasiddaiah ಮತ್ತು ಅಪರಾಧ ವಿಭಾಗದ ಅಲ್ಲೂರಯ್ಯ, ನಾಗರಾಜು, ನಾಜೀರು, ಹೊಸೂರಪ್ಪ, ನಾಗೇಶ್ ರೆಡ್ಡಿ, ತಿಪ್ಪೇಸ್ವಾಮಿ, ವೇದಮೂರ್ತಿ, ನೂರ್ ಅಹಮದ್, ಕೃಷ್ಣಮೂರ್ತಿ, ಶಿವರಾಜ್, ಕಿರಣ್, ನಾಗರಾಜ, ಸಣ್ಣಪ್ಪ ಲಾ, ಶರಣಪ್ಪ, ರವಿನಾಯಕ್, ಅಶೋಕ್, ಶ್ರೀರಾಮಾಂಜನೇಯ, ರೇವಣ್ಣ ಮತ್ತು ಬಾಲನಗೌಡ ಗೋವಿಂದ್ ರವರ ಸಮಕ್ಷ ಖಚಿತ ಮಾಹಿತಿ ಮೇರೆಗೆ ತಿಪ್ಪೇಸ್ವಾಮಿ, ಅಂಜಿ ಮತ್ತು ನಾಗರಾಜ್ ರವರನ್ನು ವಶಪಡಿಸಿಕೊಂಡು ಅವ್ರನ್ನ ವಿಚಾರಣೆ ಮಾಡಿದಾಗ ತಿಳಿದು ಬಂದಿದೆ. ಸುಮಾರು 37 ಬೈಕ್ಗಳು ವಿವಿಧೆಡೆ ಅವರು ಕಳ್ಳತನ ಮಾಡಿ ಅವರು ತೆಗೆದುಕೊಂಡು ಹೋಗಿರೋದು ತಿಳಿದು ಬಂದಿರ್ತದೆ. ಇದರಲ್ಲಿ ತೋರಣಗಲ್ಲು 3, ಕೌಲ್ ಬಜಾರ್ 2, ಕುಡುತಿನಿ 2, ಬ್ರೂಸ್ಪೇಟೆ 3, ಒಟ್ಟು 10 ಪ್ರಕರಣಗಳು ನಮ್ಮ ಜಿಲ್ಲೆಯಲ್ಲಿ ಪ್ರಕರಣ ದಾಖಲಾಗಿರೋದು ಕಂಡು ಬಂದಿರುತ್ತೆ. ಉಳಿದ ಇನ್ನ 27 ಬೈಕ್ಗಳು ಎಲ್ಲಿ ಕಳ್ಳತನ ಆಗಿದೆ ಅನ್ನೋದು ಈ ಚಾರ್ಜಸ್ ನಂಬರು ಮತ್ತೆ ಬೇರೆ ಒಂದು ಮಾಹಿತಿ ಮೇಲೆ ಇದರ FIR ಆಗಿದೆಯಾ ಅಥವಾ ಈಗ ಹೊಸದಾಗಿ ಮಾಡಬೇಕಾ ಅನ್ನೋದ್ರ ಬಗ್ಗೆ ತನಿಖೆಯಿಂದ ತಿಳಿದು ಬರ್ತದೆ.
ಯಾವ ಥರ?
10 ದೂರು, 10 FIR ಆಗಿದೆ ಆಲ್ರೆಡಿ.
ಹಾಂ.
ಇನ್ನು ಉಳಿದು 27 ಬೈಕು FIR ಆಗಿರ್ಬೋದು, ಆಗದೇನೂ ಇರ್ಬೋದು. ಅದ್ರ ಬಗ್ಗೆ ಫೈಂಡ್ ಔಟ್ ಮಾಡಬೇಕು.
ಏನು ಪ್ರೊಸೆಸ್ ಮಾಡ್ತಾ ಇದ್ದಾರೆ ನಾವು ಸಂಬಂಧಪಟ್ಟಂಗೆ?
ಅದರಲ್ಲಿ ಈಗ ಚಾಸಿಸ್ ನಂಬರ್ ತೊಗೊಂಡವ್ರದ್ದು ಓನರ್ ಯಾರು ಅದ್ರ ಬಗ್ಗೆ ತನಿಖೆ ಕೈಗೊಂಡು ಓನರ್ನ ಅಪ್ರೋಚ್ ಮಾಡ್ತೀವಿ. ಅವರು ಬೈಕ್ ಕಳ್ಳತನ ಆಗಿದೆಯಾ ಮತ್ತೆ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರಾ ಅದ್ರ ಬಗ್ಗೆ ತಿಳಿದು, ಇನ್ ಕೇಸ್ ಅದು ಅಂದ್ರೆ ಅವರು ಕೊಡದೇ ಇರಲಿ ಕಂಪ್ಲೇಂಟು ಅಥವಾ ಕೊಟ್ಟಿರಲಿ, ಅದು ಆ ಓನರ್ಗೆ ಮುಟ್ಟಿಸುವಂಥದ್ದು PF ಮಾಡ್ತೀವಿ. ಇದೆಲ್ಲ ಅವರು ಕೋರ್ಟಿಂದ ಇದನ್ನ ರಿಲೀಸಿಂಗ್ ತರ್ತಾರೆ, ಅವಾಗ ಅವ್ರಿಗೆ ಬಿಡುಗಡೆ ಮಾಡ್ಬೇಕಾಗುತ್ತೆ.
ಇದು ಎಷ್ಟು ವರ್ಷದ ಅವಧಿಯಲ್ಲಿ ನಡೆದಿರತಕ್ಕಂಥ ಪ್ರಕರಣ?
ಅದು 2-3 ವರ್ಷಗಳಿಂದ ಪ್ರಕರಣ ಇದು ನಡೀತಿದೆ.
Thank you.